ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧದ ಮುಡಾ ಪ್ರಕರಣ ಈಗಾಗಲೇ ಐಜಿಪಿಗೆ ಅಂತಿಮ ವರದಿ ಸಲ್ಲಿಕೆಯಾಗಿದೆ. ಪ್ರಕರಣದ ತನಿಖೆ ನಡೆಸಿದಂತಹ ಲೋಕಾಯುಕ್ತ SP Udesh ಅವರು ಈಗ ಐಜಿಪಿಗೆ ವರದಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮುಡಾ ಹಗರಣ, ಐಜಿಪಿಗೆ ಪ್ರಕರಣದ ಅಂತಿಮ ವರದಿ ಈಗ ಸಲ್ಲಿಕೆಯಾಗಿದೆ. ಲೋಕಾಯುಕ್ತ SP Udesh ಅವರೇ ಈ ಪ್ರಕರಣದ ತನಿಖಾಧಿಕಾರಿ ಕೂಡ ಹೌದು, ಅವರೇ ಸಲ್ಲಿಕೆ ಮಾಡಿದ್ದಾರೆ. ಬೆಂಗಳೂರು ಕೇಂದ್ರ ಕಚೇರಿಯಲ್ಲಿ ಈ ವರದಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಐಜಿಪಿ ಸುಬ್ರಹ್ಮಣ್ಯೇಶ್ವರ ರಾವ್ಗೆ ವರದಿ ಸಲ್ಲಿಕೆಯಾಗಿದೆ. ಐಜಿಪಿ ಮತ್ತು ಎಡಿಜಿಪಿ ಮನೀಶ್ ಅವರು ಸೇರ್ಕೊಂಡಿವಾಗ ಈ ವರದಿಯನ್ನು ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡಿ ಏನಾದರೂ ಅದರಲ್ಲಿ ತಿದ್ದುಪಡಿ ಅಥವಾ ಬದಲಾವಣೆಗಳಿದ್ದರೆ ಅದನ್ನು ಮೆನ್ಷನ್ ಮಾಡ್ಬೋದು, ಹೇಳ್ಬೋದು. ಆ ನಂತರ ಈ ವಾರಾಂತ್ಯದಲ್ಲಿ, ಇವತ್ತಿನ್ನೂ ಬುಧವಾರ, ಬಹುತೇಕ ಶುಕ್ರವಾರ ಶನಿವಾರಕ್ಕೆ ಇದು ಕೋರ್ಟ್ಗೆ ಅಂತಿಮ ವರದಿ ಸಲ್ಲಿಕೆಯಾಗುವಂತಹ ಸಾಧ್ಯತೆ ಇದೆ. ಶುಕ್ರವಾರ ಅಥವಾ ಶನಿವಾರ ಬಹುತೇಕ, ಯಾಕೆಂದರೆ ಇವರು ಐಜಿಪಿ ಮತ್ತು ಎಡಿಜಿಪಿ ಕರೆಕ್ಷನ್ಸ್ ಇದ್ದರೆ ಹೇಳಬೇಕಲ್ಲ.